ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಶ್ರೀ ದಾನಮ್ಮ ದೇವಿಯ ಭಕ್ತೆ. ಇವತ್ತು ನಾನು ನಿಮಗೆ ಉಸುಳಿಯನ್ನು ಈ ಥರ ಎಲ್ಲ ಕಾಯಿಗಳಿದೆ, ಎಲ್ಲ ಥರ ಕಾಯಿಗಳನ್ನು ಮಿಕ್ಸ್ ಮಾಡಿ ಉಸುಳಿ ಪಲ್ಯ ಮಾಡೋದನ್ನು ತೋರಿಸ್ತಾ ಇದ್ದೇನೆ ನೋಡಿ. ಇದು ತುಂಬ ರುಚಿಯಾಗಿ ಹಾಗೂ ಆರೋಗ್ಯಕರವಾದ ಪಲ್ಯ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಈಗ ನಾನೊಂದು ಕಡಾಯಿ ಇಟ್ಕೊಂಡಿದ್ದೇನೆ. ಇದಕ್ಕೆ ಈಗ ಎಣ್ಣೆ ಹಾಕ್ತೇನೆ ನೋಡ್ರಿ. ನೋಡಿರಿ, ಜೀರಿಗೆ ಹಾಕ್ತಾಯಿದ್ದೇನೆ, ಸ್ವಲ್ಪ ಸಾಸಿವೆ, ಅವು ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೇನೆ, ಸ್ವಲ್ಪ ಕರಿಬೇವು, ಈಗ ಹಸಿಮೆಣಸಿನ್ಕಾಯಿ, ಇವು ಬಟಾಟೆ, ಇದು ಗಜರಿಕಾಯಿ, ಸ್ವಲ್ಪ ಮಿಕ್ಸ್ ಮಾಡ್ಕೊತೇನೆ ನೋಡಿರಿ, ಸ್ವಲ್ಪ ಮಿಕ್ಸ್ ಮಾಡ್ತಾ ಈಗ ಟಮಾಟೆ ಹಾಕತ್ತೀನಿ ನೋಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅರಶಿನ ಪುಡಿ ಹಾಕ್ತೇನೆ ನೋಡಿ. ಈಗ ಅದನ್ನು ಮಿಕ್ಸ್ ಮಾಡ್ತಾರೆ. ಈಗ ನೋಡ್ರಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ್ರೆ ಇದಕ್ಕೆ ಉಸುಳಿ ಕಾಳು ಹಾಕ್ತೇನೆ ನೋಡ್ರಿ. ಇವು ಉಸುಳಿ ಕಾಳು ಹಾಕ್ತೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡ್ರಿ, ಒಂದು ಸ್ವಲ್ಪ ಮೆಂತಿ ಪಲ್ಯ ತೊಗೊಂಡ್ರಿ, ಇದನ್ನು ಒಂದು ಸ್ವಲ್ಪ ಹೋಳೆ ಹಾಕ್ತೇನೆ ನೋಡ್ರಿ. ಭಾರಿ ಟೇಸ್ಟ್ ರುಚಿ ಆಗ್ತದೆ ಪಲ್ಯ ನೋಡ್ರಿ. ಈಗ ಹೋಳೆ ಅಂದ್ರೆ ಈಗ ಇದನ್ನು ಹಾಕ್ತೇನೆ ನೋಡ್ರಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೇನೆ ನೋಡ್ರಿ. ಈಗ ಉಪ್ಪು ಹಾಕ್ತೇನೆ ನೋಡ್ರಿ. ಬರೀ ಉಸುಳಿ ಪಲ್ಯ ಮಾಡೋದಕ್ಕಿಂತ ಈ ಥರ ಇವೆಲ್ಲ ಮಿಕ್ಸ್ ಮಾಡಿ ಮಾಡಿದ್ರೆ ಭಾರಿ ಟೇಸ್ಟ್ ಆಗ್ತದ್ರಿ, ಭಾರಿ ಸ್ವಾದ. ರೊಟ್ಟಿ ಚಪಾತಿ ಜೊತೆ ಮಸ್ತ್ ಆಗ್ತದೆ ಪಲ್ಯ. ನೋಡಿ ಎಷ್ಟು ಭಾರಿ ಆಗ್ಯದ್ರಿ. ಕೊತ್ತಂಬರಿ ಹಾಕ್ತೇನೆ ನೋಡ್ರಿ.
ಈಗ ನೋಡ್ರಿ, ಚೆನ್ನಾಗಿ ಮಿಕ್ಸ್ ಮಾಡ್ಯಾರ್ರಿ. ಒಂದು ನಿಮಿಷ ಮುಚ್ಚಿಡ್ತೀನಿ ನೋಡ್ರಿ. ಈಗ ಒಂದು ನಿಮಿಷ ಮುಚ್ಚಿಡ್ತಾರೆ. ಚಂದ ಒಮ್ಮಗೈತಂದ್ರೆ ಪಲ್ಯ ಸ್ವಾದ ಆಗ್ತದ್ರಿ. ಈಗ ನೋಡ್ರಿ, 2 ನಿಮಿಷ ಆಗ್ಯದ್ರಿ. ಇದನ್ನು ತೆಗಿತೀನಿ. ನೋಡ್ರಿ, ಎಷ್ಟು ಮಸ್ತ್ ಒಮ್ಮಗೈತದ್ರಿ, ಮಸ್ತ್ ಆಗ್ಯದ್ರಿ ಪಲ್ಯ. ನೋಡ್ರಿ, ಈ ಥರ ಪಲ್ಯ ಮಾಡ್ರೆ ನೀವು ಚಪಾತಿ ರೊಟ್ಟಿ ಜೊತೆ ಭಾರಿ ಸೂಪರ್ ಆಗ್ತದ್ರಿ ಮತ್ತು ಆರೋಗ್ಯಕ್ಕೂ ಒಳ್ಳೇದ್ರಿ. ಬರೀ ಉಸುಳಿ ಪಲ್ಯ ಮಾಡೋಕ್ಕಿಂತ ಈ ಥರ ಮೆಂತಿ ಪಲ್ಯ ಅವೆಲ್ಲ ಗಜ್ಜರಿ ಅದು ಹಾಕಿ ಮಾಡ್ರಿ ನೀವು ಮಸ್ತ್ ಆಗ್ತದ್ರಿ. ಈಗ ಮೇಲೆ ಸ್ವಲ್ಪ ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ನೋಡ್ರಿ ಹೇಗಿದೆ ಪಲ್ಯ. ಈ ವಿಡಿಯೋನ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೂ ಈ ಪಲ್ಯದ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಮಸ್ಕಾರ ಎಲ್ಲರಿಗೂ.